ನಮ್ಮ ರಾಷ್ಟ್ರದಲ್ಲಿ ಯಾವ ರೀತಿ ಪರೀಕ್ಷೆಗಳು ನಡೆಸ್ತಾ ಇದ್ದಾರೆ ಅಂತ ನಾವು ವಿಶ್ಲೇಷಣೆ ಮಾಡಿದಾಗ, ನಮ್ಮ ರಾಜ್ಯದಲ್ಲೇ, ಅಂದ್ರೆ ಅತಿ ದೊಡ್ಡ ರಾಜ್ಯಗಳದ್ದು ನಾವು ನೋಡಿದಾಗ ಅಥವಾ ಸಮಾನ ಸೈಜ್ ಇರೋ ರಾಜ್ಯಗಳದ್ದು ನಾವು ನೋಡಿದಾಗ, ನಮ್ಮ ರಾಜ್ಯದಲ್ಲೇ ನಾವು S S L C P U ಸಿನಲ್ಲಿ ಸುಮಾರು ಏಳು ಲಕ್ಷ ಅಷ್ಟು ಸ್ಟೂಡೆಂಟ್ಸ್ನ ಪ್ರತಿ ವರ್ಷ ನಮ್ಮ ಜೊತೆನೇ ಇಟ್ಕೊಂತೀರಿ ಅಂದ್ರೆ ಏನದರ ಅರ್ಥ? ಈ ಹ್ಯೂಮನ್ ರಿಸೋರ್ಸಸ್, ಇವರೆಲ್ಲ ಹ್ಯೂಮನ್ ರಿಸೋರ್ಸಸ್ ಎಲ್ಲಿ ಹೋಗ್ತಾ ಇದ್ದಾರೆ? ಎಕ್ಸಾಮ್ನ ನಾವು ನಮ್ಮಷ್ಟು ನಾವೇ ಬ್ಯಾರಿಯರ್ ಆಗಿ ಏನಕ್ಕೆ ಮಾಡ್ತಾ ಇದ್ದೀರಿ? It is not a competitive examination for some employment opportunity. ಇದು it is only a means to an end. The end at the end of the exam ಇವಾಗ it is pass or fail, but in the long run ನೀವು ನೋಡಿದ್ರೆ there is a life at stake, and ಆ ಲೈಫ್ ಅವ್ರ ಬೆಳವಣಿಗೆ ಅವ್ರು ಮಾಡ್ಕೊಳ್ಬೇಕಲ್ಲ, ಇಕನಾಮಿಕ್ ರಿಸೋರ್ಸಸ್ ಆಗಿ ನಮಗೆ ಕಾಂಟ್ರಿಬ್ಯೂಟ್ ಮಾಡಬೇಕಲ್ಲ ನಮ್ಮ ರಾಷ್ಟ್ರಕ್ಕೆ. And you are the most important means to see that it is done. So ನಿಮ್ಮ ಕಡೆಯಿಂದ ಇದನ್ನ ನಂಬಿ ನೀವು ಎಂಟೈರ್ ಕನ್ವಿಕ್ಷನ್ ಈ ಪ್ರಯತ್ನದ ಮೇಲೆ ಹಾಕಿ, ಈ ಬ್ಲೂ ಪ್ರಿಂಟ್ ಏನಿದೆ ಅದ್ರ ಪ್ರಕಾರ ನೀವು ಸಬ್ಜೆಕ್ಟ್ ವೈಸ್ ಮಕ್ಕಳನ್ನ ತಯಾರು ಮಾಡಬೇಕು. ಇವಾಗ ಡಿ ಸಿ ಹೇಳಿದ್ದು ತುಂಬಾ ಸತ್ಯ. ನಾವೆಲ್ಲ ಮಾತಾಡ್ತಾ ಇರ್ತೀರಿ, ನಿಮ್ಮಲ್ಲಿ ಎಷ್ಟು ಜನ K S E B website ನೋಡಿದೀರಾ? ನಾವು ವಿಡಿಯೋಸ್ ಮಾಡಿ ಕಳಿಸ್ಕೊಟ್ರಿ ಈ ಎಂಟೈರ್ ಪ್ರಯತ್ನದ್ದು, ಎಷ್ಟು ಜನ ವಿಡಿಯೋಸ್ ನೋಡಿದೀರಾ ನನಗೆ ಗೊತ್ತಿಲ್ಲ. ಕೆ ಎಸ್ ಇ ಎ ಬಿದು ವಿಡಿಯೋ ಎಸ್ ಎಸ್ ಎಲ್ ಸಿದು ನೋಡಿದೀರಾ ನೀವು? ಎಷ್ಟು ಜನ ನೋಡಿದೀರಾ? ನಾವು ಮಾಡಿ ಕಳಿಸಿ ಎಷ್ಟು ದಿನ ಆಯ್ತು? ಪ್ರತಿಯೊಬ್ರು ನೀವು ಅದನ್ನ ಗಮನಿಸಬೇಕು. ನೀವು you are the ambassadors of the department. ನಿಮ್ಮ ಬಾಯಿನಿಂದ ಬರದೆ ಮಕ್ಕಳು ನಂಬೋದು. ನಾವಿಲ್ಲಿ ವೇದಿಕೆ ಮೇಲೆ ನಿಂತ್ಕೊಂಡು ಮಾತಾಡ್ತೀರಿ, ಹತ್ತಾರು ವರ್ಕ್ಶಾಪ್ಸ್ ನಡೆಸ್ತೀರಿ, ಬಟ್ ಅಲ್ಟಿಮೇಟ್ಲಿ ಮಗುವುದು ನೇರ ಸಂಪರ್ಕ ಇರೋದು ಶಿಕ್ಷಕ.